ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಬನ್ನಿರೇ ಬನ್ನಿರೇ, ಬಳಸಿ ನೋಡುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಗೊಲ್ಲ ಸತಿಯರ ಗಲ್ಲ ಪಿಡಿದು ಎಲ್ಲ ನಟನೆಯ ತೋರುವ. ಗೊಲ್ಲ ಸತಿಯರ ಗಲ್ಲ ಪಿಡಿದು ಎಲ್ಲ ನಟನೆಯ ತೋರುವ. ಪುಲ್ಲನಾಭನ ಮೆಲ್ಲ ಮೆಲ್ಲನೆ ಎಲ್ಲ ಹೆಂಗಳು ನೋಡಿರೇ. ಪುಲ್ಲನಾಭನ ಮೆಲ್ಲ ಮೆಲ್ಲನೆ ಎಲ್ಲ ಹೆಂಗಳು ನೋಡಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಕಾಮಿ ಜನರಿಗೆ ಕಾಮಿತಾರ್ಥವ ಪ್ರೇಮದಿಂದಲಿ ಕೊಡುತಿಹ. ಕಾಮಿ ಜನರಿಗೆ ಕಾಮಿತಾರ್ಥವ ಪ್ರೇಮದಿಂದಲಿ ಕೊಡುತಿಹ. ಕಾಮನಯ್ಯನ ಚರಣ ಕಮಲವ ನಂಬಿ ಬದುಕುವ ಬನ್ನಿರೇ. ಕಾಮನಯ್ಯನ ಚರಣ ಕಮಲವ ನಂಬಿ ಬದುಕುವ ಬನ್ನಿರೇ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಅಂಗರಾಗ ಶ್ರೀರಂಗಮಂಗಳ ಸಿಂಗರದಿತ ನಿಂತಿಹ. ಅಂಗರಾಗ ಶ್ರೀ ರಂಗಮಂಗಳ ಸಿಂಗರದಿತ ನಿಂತಿಹ. ಮಂಗಳಾಂಗನ ಮಂಗಳಾರತಿ ಎಲ್ಲ ಹೆಂಗಳು ನೋಡಿರೆ. ಮಂಗಳಾಂಗನ ಮಂಗಳಾರತಿ ಎಲ್ಲ ಹೆಂಗಳು ನೋಡಿರೆ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಶುಕ್ರವಾರದಿ ಪೂಜೆಗೊಂಬುವ ಚಕ್ರಧರ ಶ್ರೀ ಕೃಷ್ಣನು. ಶುಕ್ರವಾರದಿ ಪೂಜೆಗೊಂಬುವ ಚಕ್ರಧರ ಶ್ರೀ ಕೃಷ್ಣನು. ನಕ್ರಹರ ತ್ರಿವಿಕ್ರಮನು ಮನವಾಕ್ರಮಿಸಿ ಸುಖ ಕೊಡುತಿಹ. ನಕ್ರಹರ ತ್ರಿವಿಕ್ರಮನು ಮನವಾಕ್ರಮಿಸಿ ಸುಖ ಕೊಡುತಿಹ. ತುಳಸಿ ಮಧ್ಯದಿ ಇರುವ ಕೃಷ್ಣನ ಬಳಸಿ ನೋಡುವ ಬನ್ನಿರೇ. ಬನ್ನಿರೇ ಬನ್ನಿರೇ, ಬಳಸಿ ನೋಡುವ ಬನ್ನಿರೇ. ಬಳಸಿ ನೋಡುವ ಬನ್ನಿರೇ. ಬಳಸಿ ನೋಡುವ ಬನ್ನಿರೇ. ಹರೇ ಶ್ರೀನಿವಾಸ.